That is where destiny starts ಅಂತ. ಇವ್ರು ಬಂದು ಶುರು ಮಾಡಿದ್ದು ಗಿಲ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ, ಅಂದರೆ ಒಂದು ಗಿಲ್ಟ್ ಅಂತ ಆ ಥರ ಸಿನಿಮಾ ಶುರುವಾಗಿ the guilt ಅಂತ ಟೈಟ್ಲು ಇಟ್ವಿ. ಆಮೇಲೆ ಹೋದರು ಜಡ್ಜ್ಮೆಂಟ್ ಅಂತ ಟೈಟ್ಲ್ ಇಟ್ಕೊಂಡ್ಬಂದರು. ಅಂದರೆ ನಾನು ಕೊಟ್ಟಿದ್ದ ಟೈಟ್ಲ್ ಬೇಡ ಅಂತ ಅವ್ರಿಗೆ. ಅವ್ರ ತಲೆಯಲ್ಲಿ ಏನೋ ನಾನು ಅನ್ಕೊಂಡಂಗೆ ಸಿನಿಮಾ ಹೋಗ್ಬೇಕು, ನಾನೇ ಗುರು ಇಲ್ಲಿ, ನಾನೇ ರಾಜ ಇಲ್ಲಿ, ಇವನು ಯಾವ Ravichandran ಅಂತ ಅವ್ರ ತಲೆಯಲ್ಲಿ. ಸೊ ಅಲ್ಲಿಂದ ಶುರು ಆಗಿದ್ದು ಜಡ್ಜ್ಮೆಂಟು, ಕರೆಕ್ಟಾ? ಕತೆ ಅದೇ ತಾನೇ ರೀ. ಸರಿ, ಓಕೆ, ಇವಾಗ ಜಡ್ಜ್ಮೆಂಟ್ ನಿಮ್ಮದೇ ತಾನೆ ಟೈಟ್ಲು. ಎದೆ ತಟ್ಕೊಂಡು ನಿಂತ್ಕೊಂಡು ನಂದೇ ಟೈಟ್ಲು ಅಂತ ಹೇಳಿದ್ದೀರಾ ಅಲ್ವಾ? ಆ ನೀವು ನೀವೇ ಕಳ್ಸಿದ್ದೀರಾ. ಬಟ್ ಜಡ್ಜ್ಮೆಂಟ್ ನಿಮ್ಮದು ಅಲ್ಲ, ಪುಟ್ಕೋಸಿ ನಮ್ಮದು ಅಲ್ಲ, ಆ ಜನ ಕೂಡ ಜಡ್ಜ್ಮೆಂಟೇ ಫೈನಲ್ಲು, ಕರೆಕ್ಟಾ? ನಮ್ದು ನಿಮ್ದು ಏನು ಜಡ್ಜ್ಮೆಂಟ್ ನಡೆಯಲ್ಲ, ಅವ್ನು ತೀರ್ಪು ಅವ್ನೇನು ಕೊಡ್ತಾನೆ ಅದೇ ಜಡ್ಜ್ಮೆಂಟ್ ಆಗೋದು final. That is the most. ಈಗೆಲ್ಲ ಇಲ್ಲಿರೋರೆಲ್ಲ ಹೇಳಿದ್ರು, ಎಲ್ಲರೂ ನನ್ ಕಂಡ್ರೆ ಖುಷಿ ಆಯ್ತು ಖುಷಿ ಆಯ್ತು ಅಂತ. ಅರೇ ನನಗೂ ನಿಮ್ಮ ಜೊತೆ ಆ್ಯಕ್ಟ್ ಮಾಡೋಕೆ ಅಷ್ಟೇ ಖುಷಿ ರೀ. ನಿಮ್ಗಳ ಜೊತೆ ನಿಮ್ಮನ್ನೆಲ್ಲ ಸಿನಿಮಾದಲ್ಲಿ ಈ ಥರ ಚ ಬಂದಾಗೆಲ್ಲ ನಮಗೂ ಖುಷಿ. ಇವ್ರನ್ನೆಲ್ಲ ಭೇಟಿ ಮಾಡಿರಲ್ಲ ನಾವು, ಯಾಕಂದ್ರೆ ನಮ್ಮನ್ನ ಸೈಡಲ್ಲಿ ತಳ್ಳಿಬಿಟ್ಟಿದ್ರು. Ravichandran ಅಂದ್ರೆ ಭಯ, Ravichandran ಅಂದ್ರೆ ಹಿಂಗೆ, Ravichandran ಹಂಗೆ ಎಲ್ಲ ಹೇಳಿ ಹೇಳಿ ಇವ್ರುಗಳಿಗೆಲ್ಲ ಇವ್ರದೇ ಒಂದು ಕಲ್ಪನೆ, ಇವರೇ ಒಂದು ಲೋಕದಲ್ಲಿ ಇದ್ದಾರೆ ಎಲ್ಲರೂ. ನಾನು ಸಿನಿಮಾದಲ್ಲಿ ಮೊದಲನೇ ದಿವಸದಿಂದ ಇವತ್ತವರೆಗೂ ಆ ಸಿನಿಮಾ ಕ್ಯಾಮ್ರಾ ಬಂದು ಮುಂದೆ ನಿಂತ್ರೆ ಅದರಷ್ಟು ಪ್ರೀತಿಸೋದು ಯಾವುದನ್ನು ಪ್ರೀತಿಸೋದಿಲ್ಲ ನಾನು. ಅಲ್ಲಿ ಯಾರು ಬಂದ್ರು ಹಂಗೆ ಇರ್ತೀನಿ ನಾನು. ಏನು ಜೀಲ ಲೀಲಾ ಜಾಲವಾಗಿದ್ದೆ ಲೀಲಾ ಜಾಲವಾಗಿದ್ದೆ ಅಂದ್ರೆ ಅವ್ರು ಕೊಡ್ತಿದ್ದ ಡೈಲಾಗ್ಗಳು ಹಂಗಿತ್ತು. ನಾನು ಬದಲಾಯಿಸಂಗಿರ್ಲಿಲ್ಲ, ಬದಲಾಯಿಸಕ್ ಬಿಡೋದಿಲ್ಲ. ಮುಚ್ಕೊಂಡು ಮಾತಾಡ್ರಿ ಇದನ್ನೇ ಹತ್ರ ಹಿಂದೆ ಕೂತ್ಕೊಂಡು ಅದನ್ನೇ ಮಾತಾಡಕ್ಕೆ ಹೇಳಯ್ಯ ಅಂತ ಹೇಳೋರು. ನನಗೇನ್ ಅದು ಬರೋದಿಲ್ಲ ಬಾಯಲ್ಲಿ ನನಗೆ. ಹತ್ತತ್ರ ಅವ್ರು ನೂರ ಎಂಟು ಕೇಸ್ ಹೇಳಿಸಿದ್ದಾರೆ ನನ್ನ ಕೈಲಿ. ಅವ್ರು ಹೇಳಿದ್ರಲ್ಲ, ಅವ್ರ ರೈಟ್ರು, ನಮ್ಮ ಅವ್ರ ಹೆಸರು ವಾಸ್ತವನ. ಅಯ್ಯೋ, ನನ್ನ ಜೀವನದಲ್ಲಿ ನಡೆದ್ರೆ ಎರಡು ಕೇಸೇ ನೆನಪಿಲ್ಲ ನನಗೆ. ಇವ್ರು ಯಾವ ಯಾವ ಕೇಸ್ಗಳು ಡೆಲ್ಲಿಯಲ್ಲಿ ಅದು ನಡೀತಂತೆ, ಕೊನೆಗೆ ಜಡ್ಜ್ಗೂ ಹೇಳದೆ ಹೇಳ್ರಿ ಜಡ್ಜ್ ಈ ಕೇಸ್ ತಗೊಳ್ರಿ ರೆಫರ್ ಮಾಡ್ರಿ ಅಂತ ಜಡ್ಜ್ಗಳು ಉಗ್ದಾಕ್ಬಿಟ್ಟಿದ್ದೀನಿ ನಾನು ಸಿನಿಮಾದಲ್ಲಿ. ಆ ರೇಂಜ್ ಕೇಸ್ಗಳು ಅಷ್ಟು ನಾಲೆಜಬಲ್ ಅವ್ರು, ಅಷ್ಟು ತಿಳ್ಕೊಂಡಿದ್ದಾರೆ, ಅಷ್ಟು ವಿಷಯನ ಹೇಳಿಸ್ಬೇಕು ಅನ್ನೋದು ಅವರಲ್ಲಿ ಒಂದು ಉದ್ದೇಶ. ಏನಂದ್ರೆ ನೀವು ಹೇಳ್ಬೇಕು ಸರ್, ಈ ವಿಷಯಗಳು ನೀವು ಹೇಳ್ಬೇಕು, ನಿಮ್ಮ ಬಾಯರ ಒಳ್ಳೆ ವಿಷಯಗಳು ಹೇಳ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂದರು. ಆಯಿತು, ನಾನು ನಿಮಗೆ ಅದನ್ನ ಹೇಳಿದ್ದೀನಿ ಅಂತ ಅನ್ಸುತ್ತೆ, ನೀವು ಅನ್ಕೊಂಡ್ರು ತಲುಪಿದ್ದೀನಿ ಅಂತ ಅನ್ಸುತ್ತೆ. So that is my job and I love working with all you people. I am happy to be a part of this project. ಒಂದು ವರ್ಷ ತಗೊಂಡ್ರಿ ಅಲ್ವಾ? ಒಂದು ವರ್ಷ ನಮ್ಮಿಂದ ಅಲ್ಲ ನಿಮ್ಮಿಂದ ಅಂತ ಹೇಳ್ಬಿಡಿ ಸ್ಟೇಜಲ್ಲಿ ಅಲ್ವಾ? ಹಾಂ, ನೀವೇ ತಗೊಂಡಿದ್ದು, ನಿಮ್ಮದೇ ಜಡ್ಜ್ಮೆಂಟು, ಡಿಲೇ ನಿಮ್ಮದೇ, ಎಲ್ಲ ನಿಮ್ಮದೇ. ನಾವು ಬರೀ ಮೂವತ್ತು ದಿವಸ ಆ್ಯಕ್ಟ್ ಮಾಡಿದ್ದೀವಿ, ನೀವು ಹೇಳಿದ ದಿವಸ ಬಂದಿದ್ದೀವಿ, ಹೋಗಿದ್ದೀವಿ. ಹನ್ನೆರಡು ಸಾವಿರ ಕೋರ್ಟಲ್ಲಿ ಹುಚ್ಚಾಡಿದ್ರಿ ನನ್ನ, ಕರೆಕ್ಟಾ? ಎಲ್ಲಿ ಬಿಟ್ರಿ ನನ್ನನ್ನು? ಒಂದೇ ಕೋರ್ಟು ಒಂದೇ ಶರ್ಟ್, ಬಡ್ಜೆಟ್ ಉಳಿಸ್ಕೊಂಡ್ರಿ. ಹಾಂ, ಎಷ್ಟು ಮೋಸ ಮಾಡಿದ್ರಿ, ಎಷ್ಟು ಸುಳ್ಳು ಹೇಳಿದ್ರಿ. ಒಂದು ಹಾಡು ಕೊಡ್ತೀನಿ ಅಂದ್ರಿ, ಕೊಡ್ಲಿಲ್ಲ.
ಮಾಡಿರೋ ಹಾಡ್ನು ಕಿತ್ತಾಕ್ಬಿಟ್ರಿ. ಆ ದಾಸ ಅದಕ್ಕೆ ಬೇರೆ ಒಂದು ರೆಡ್ ಲೈಟ್ ಹಾಕ್ಬಿಟ್ಟು ರೆಡ್ ಲೈಟ್ ಏರಿಯಾದಲ್ಲಿ ತೆಗ್ದಂಗೆ ಸಾಂಗ್ ತೆಗೆದ್ಬಿಟ್ಟು ಕೊನೆಗೆ ನೀವೇ ಚೆನ್ನಾಗಿಲ್ಲ ಅಂದ್ರಿ. ನಾನು ಸ್ಪಾಟಲ್ಲಿ ಹೇಳಿದೆ ಚೆನ್ನಾಗಿಲ್ಲ ಸರ್ ಈ ರೆಡ್ ಲೈಟ್ ಅಂತ, ನೀವು ಕೇಳಲಿಲ್ಲ, ಕೊನೆಗೆ ತೆಗೆದಾಕ್ಬಿಟ್ರಿ ಅದನ್ನ. ಈ ಸಿನಿಮಾ ಕತೆ ಸಿಂಪಲ್ ಇದು ನೋಡಿ. ಅವ್ನು ನೋಡಿ ಎಷ್ಟು ಅಪಾವಿ ತರ ಕೂತವನೆ, ಅಲ್ವೇ ಅಲ್ಲ ಅಂತ ಅನ್ಸುತ್ತಲ್ವ ನಮಗೆ? ಅದೇ ಕತೆ. ಅವನು ನೋಡಿದ ತಕ್ಷಣ ಅವ್ನು ಒಳ್ಳೆಯವನು ಅಂತ ಅನ್ಸೋದಿಲ್ಲ ಜೀವನದಲ್ಲಿ ಯಾವತ್ತು. ಈ ನನ್ನ ಮಗ ಸರಿ ಇಲ್ವಲ್ಲ ಇವನು, ಏನೋ ಸರಿ ಇಲ್ಲ ಇವನಲ್ಲಿ ಅಂತ ಅನ್ನಿಸ್ತಾನೆ ಇರುತ್ತೆ. ಆ ಜ ಅದನ್ನೇ ನಾನು ಅದನ್ನೇ ತಗೊಂಡ ಸಿನಿಮಾದಲ್ಲಿ ನಾನು ಅವನ್ನ ತಗೊಂಡೋಗಿ ಒಳಗಾಕ್ತೀನಿ. ಆಮೇಲೆ ಗೊತ್ತಾಗುತ್ತೆ ಇವ್ನು ಪಾಪ ಒಳ್ಳೆಯವನು ಅಂತ. ಆಮೇಲೆ ಬಿಡ್ಸೋಕೆ ಒದ್ದಾಡ್ತೀನಿ ಸಿನಿಮಾದಲ್ಲಿ. ಕರೆಕ್ಟಾ? ಹೇಳ್ಬೋದಾ ಕತೆ? ಸಾಕು, ಜಾಸ್ತಿ ಬೇಡ. ನೀವೇ ಎಷ್ಟು ಹೇಳಿದಿರಿ ನೀವು ಸಿನಿಮಾದಲ್ಲಿ, ಎಲ್ಲಾ ಕಡೆ ನೀವೇ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ರೆ, ಬಿಟ್ಟಿದ್ರೆ ನನ್ನ ಪಾತ್ರ ನೀವೇ ಮಾಡ್ತಿದ್ರಿ ಅಲ್ವಾ? ಆ ಮಧ್ಯದಲ್ಲಿ ಬೇರೆ ಏನೋ ಬಂದು ಏನೋ ಮಾಡಿ ಹಿಂಗೆ ಅಂದ್ರಿ. ಟಿವಿ ಪೂರ್ತಿ ಆಂಕರ್ಸ್ಗಳ ಕೆಲಸನೇ ಇಲ್ವಲ್ರಿ, ಎಲ್ಲ ನೀವೇ ಮಾಡಿದ್ದೀರಾ ಅಲ್ವಾ? ಬನ್ನಿ, ಕಮ್ ಸಿಟ್ here.